ಈ ವಾರದ ಟಾಸ್ಕ್ ಗಳು ತುಂಬಾನೇ ಚೆನ್ನಾಗಿತ್ತು. ಜಾಸ್ತಿ ಪಾಯಿಂಟ್ಸ್ ಗಳಿಸಿದೆ ನಮ್ಮ ಹನುಮಂತ ಮತ್ತೆ ಗೌತಮಿ ಅವರು. ಎಲ್ಲರೂ ಕೂಡ ಚೆನ್ನಾಗಿ ಆಡಿದ್ರು. ಆದ್ರೆ ಸ್ವಲ್ಪ ಲೋ ಲೆವೆಲ್ ಪರ್ಫಾರ್ಮೆನ್ಸ್ ಕೆಲವೊಂದಿಷ್ಟು ಜನ ಕೂಡ ಮಾಡಿದ್ದಾರೆ. ಅದರಲ್ಲಿ Dhanaraj ಅವರು ಕಳಪೆ ಸಿಗುತ್ತೆ. ನಂತರದಲ್ಲಿ Chaitra ಕುಂದಾಪುರ ಅವರು ಏನು ಹೊಸದಾಗಿ ಮಾಡಿಲ್ಲ, ಆದ್ರೆ ಅವರು ಪರವಾಗಿಲ್ಲ, ಅವರು ಏನು ನಾಮಿನೇಟ್ ಆಗಿಲ್ಲ. ಇನ್ನುಳಿದಂತೆ ಉಗ್ರಂ ಮಂಜು ಅವರು ಉಸ್ತುವಾರಿ ನೋಡ್ಕೋತಾ ಇದ್ರು. ಇನ್ನ ಧರ್ಮ, ಅನುಷಾ, ಗೋಲ್ಡ್ ಸುರೇಶ್, ಸೊ ಇಷ್ಟು ಜನರ ಪೈಕಿ ಬಿಗ್ ಬಾಸ್ ಮನೆಯಿಂದ ಆಚೆ ಬರೋದು ಕನ್ಫರ್ಮ್ ಅಂತಾನೆ ಹೇಳ್ಬೋದು. ಸೊ ಒಬ್ರು ನೋಡ್ಬೇಕಿದೆ. ಲಾಸ್ಟ್ ಟೈಮ್ ಅಂತೂ ಯಾರು ಎಲಿಮಿನೇಟ್ ಆಗಿಲ್ಲ. ಈ ವಾರ 10 ಜನ ನಾಮಿನೇಟ್ ಆಗಿರುವಂತದ್ದು. 10 ಜನರ ಪೈಕಿ ಸ್ವಲ್ಪ ವೀಕ್ ಪರ್ಫಾರ್ಮೆನ್ಸ್ ಅಂದ್ರೆ ಅದುವೇ ಭವ್ಯ ಅವರು ಸ್ವಲ್ಪ ವೀಕ್ ಆಗಿದ್ದಾರೆ. ಜೊತೆಗೆ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಟಾಸ್ಕ್ ನಲ್ಲಿ ಗೆದ್ದು ಮನೆ ಕ್ಯಾಪ್ಟನ್ ಆದ್ರು ಪರವಾಗಿಲ್ಲ, ಅವರು ಸೇವ್ ಆಗಿ ಆಗ್ತಾರೆ. ಇನ್ನುಳಿದಂತೆ Dhanaraj ಅವರು ಕಂಪ್ಲೀಟ್ ಆಗಿ ವೀಕ್ ಅಂತ ಹೇಳ್ಬೋದು. ಧರ್ಮ, ಅನುಷಾ ಅವರು, ನಂತರದಲ್ಲಿ ಗೋಲ್ಡ್ ಸುರೇಶ್ ಅವರು. ಸೊ ನೋಡ್ಬೇಕು ಏನಾಗುತ್ತೆ ಅಂತ. ಶಿಶಿರ್ ಅವರು ಬಚಾವ್ ಆಗ್ತಾರೆ, ಹನುಮಂತ ಕೂಡ ಬಚಾವ್ ಆಗ್ತಾನೆ. ಇನ್ನ ಉಳಿದ ಹಾಗೆ ತುಂಬಾ ಅಂದ್ರೆ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇರುವಂತದ್ದು Dhanaraj ಅವರು ಹೋಗುವಂತ ಚಾನ್ಸಸ್ ಇದೆ, ಅಥವಾ Mokshitha ಅವರು ಕೂಡ ಹೋಗುವಂತ ಚಾನ್ಸಸ್ ಇದೆ. ನಿಮ್ಗೆ ಅನ್ಸುತ್ತೆ ಯಾರು ಔಟ್ ಆಗ್ಬೇಕು? ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.